ಲಾಡು ಸಾಲು ಮಹಾಬೇಣಿ ಹೋಳಿಗೆಗಳು ಭಲೇ ಜಿಲೇಬಿ ಮೊದಲು.
ವಸಂತ ಅಶೋಕರ್ ನಮಸ್ಕಾರ.
ಸರ್ ನಮಸ್ತೆ.
ಸರ್, ಹೋಟೆಲ್ ಗಣೇಶ್ ಸಾಗರ್ ಆಯನೂರಲ್ಲಿ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್, ಇಲ್ಲಿ ಸ್ಟಾರ್ಟ್ ಮಾಡಿದ್ದು 5ನೇ ವರ್ಷ ರನ್ನಿಂಗ್. ಅದು 2018ರಲ್ಲಿ ಶುರು ಮಾಡಿದ್ದು. ನಮ್ಮದು ಮೊದಲು 18ನೇ ವರ್ಷದ ಫೀಲ್ಡ್ ಇದು. ಹಾಸನದಲ್ಲಿ ಹೊಳಾಯಿಸ್ಪುರದಲ್ಲಿ ನಮ್ದು 12 ವರ್ಷ ಅಲ್ಲಿ ಹೋಟೆಲ್ ಇದೆ. ಅಲ್ಲಿಂದ ಇಲ್ಲಿ ಶುರು ಮಾಡಿ ಇಲ್ಲಿ ಸ್ಟಾರ್ಟ್ ಮಾಡಿ 5 ವರ್ಷ ಆಯ್ತು ಸರ್. ನಮ್ಮಲ್ಲಿ ಬೆಳಗ್ಗೆ ಟಿಫನಿಂದ ಸ್ಟಾರ್ಟ್ ಆಗುತ್ತೆ. ಆ ಬೆಳಗ್ಗೆ 6 ಗಂಟೆಯಿಂದ ಇಡ್ಲಿ, ವಡ, ಬನ್ಸು, ಬಿಸಿ ಪೂರಿ, ಉಪ್ಪಿಟ್ಟು, ಕೇಸರಿ ಬಾತು, ಪಲಾವು, ಟೊಮೆಟೊ ಬಾತು, ಬಿಸಿಬೇಳೆ ಬಾತು, ಮತ್ತು ದೋಸೆ ಐಟಮಲ್ಲಿ ಸೆಟ್ಟು, ಪ್ಲೇನು, ಖಾಲಿ ಮಸಾಲೆ, ಈರುಳ್ಳಿ ದೋಸೆ, ಪ್ರತಿಯೊಂದು ಐಟಮ್ ಟಿಫನ್ ಐಟಮಲ್ಲಿ ಎಲ್ಲ ಇರುತ್ತೆ. ಮತ್ತು ಮಧ್ಯಾಹ್ನ ಊಟ ಇರುತ್ತೆ. ಮಧ್ಯಾಹ್ನ ಊಟದಲ್ಲಿ ಎಲ್ಲ ಥರ ಊಟ ಇರುತ್ತೆ. ಚಪಾತಿ ಊಟ, ಪೂರಿ ಊಟ, ಹೋಳಿಗೆ ಊಟ, ರಾಗಿ ರೊಟ್ಟಿ ಊಟ, ಜೋಳದ ರೊಟ್ಟಿ ಊಟ, ಅಕ್ಕಿ ರೊಟ್ಟಿ ಊಟ. ಪ್ರತಿ ಊಟದಲ್ಲಿ ಹೋಳಿಗೆ ಕೊಡ್ತೀವಿ. ಮತ್ತೆ ಅದ್ರ ಜೊತೆಗೆ ನಂದಿನಿ ತುಪ್ಪ, ಪ್ಯೂರ್ ನಂದಿನಿ ತುಪ್ಪ ಇರುತ್ತೆ. ಪ್ರತಿದಿನನೂ ಹೋಳಿಗೆ ಊಟ ಇರುತ್ತೆ ನಮ್ಮಲ್ಲಿ. ಬಾಳೆಲೆ ಊಟ, ಫುಲ್ ಮೀಲ್ಸ್ ಇರುತ್ತೆ, ಅನ್ಲಿಮಿಟೆಡ್. ಜನಗಳ ರೆಸ್ಪಾನ್ಸ್ ಒಳ್ಳೆ ರೀತಿಯಲ್ಲಿ ಇದೆ. ಈಗ ನಾವು ಯಾರಿಗೆ ಸರ್ವಿಸ್ ಅಲ್ಲಿ ಕೊಟ್ಟಿರ್ತೀವಿ, ಕಸ್ಟಮರ್ ಊಟ ಮಾಡಾದ್ಮೇಲೆ ಅಲ್ಲಿಂದ ಬಂದು ಇಲ್ಲಿ ವಿಶೇಷವಾಗಿ ನಮ್ಮ ಹತ್ರ ಬಂದು thanks ಹೇಳಲಿಕ್ಕಾಗಿ ಬರ್ತಾರೆ. ಇಲ್ಲ, ಊಟ ತುಂಬಾ ಚೆನ್ನಾಗಿತ್ತು ನಿಮ್ಮಲ್ಲಿ, ಬಹಳ ಖುಷಿ ಆಯ್ತು ನಮಗೆ ಬಾಳೆಲೆ ಊಟ, ನೀಟ್ನೆಸ್ ಅಷ್ಟೇ ನೀಟಾಗಿದೆ, ಮತ್ತೆ ಕ್ವಾಲಿಟಿನೂ ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿರಿ, ಸರ್ವಿಸು ತುಂಬಾ ಚೆನ್ನಾಗಿದೆ ಅಂತೇಳಿ ಒಳ್ಳೆ ಒಪಿನಿಯನ್ ಮಾತಾಡ್ತಾರೆ. ವಿಶೇಷವಾಗಿ ಇಲ್ಲಿ ಬಂದು ಹೇಳೋಗ್ತಾರೆ ನಮ್ಮ ಹತ್ರ ಬಂದು ಭಾರಿ ಚೆನ್ನಾಗಿದೆ ಅಂತ.
ಟೈಮಿಂಗ್ಸ್ ಏನು ಸರ್?
ಟೈಮಿಂಗ್ ಸರ್, ಬೆಳಗ್ಗೆ 6 ಗಂಟೆಗೆ ನಮ್ದು ಟಿಫನ್ ಶುರು ಆಗುತ್ತೆ. 12:30ಯಿಂದ ಊಟ ಸ್ಟಾರ್ಟ್ ಆಗುತ್ತೆ. ಊಟ 12:30 ಶುರು ಆದ್ರೆ ರಾತ್ರಿ 9:30ವರೆಗೂ ಊಟ ಇರುತ್ತೆ ಸರ್. ನಮ್ದು ಆಯನೂರು Shivamogga Sagara main road, police station opposite circle ಅಲ್ಲಿ ಇರೋದು ಹೋಟೆಲ್ ಗಣೇಶ್ ಸಾಗರ್ ಅಂತ.
ಓಕೆ ಸರ್, ನಿಮ್ಮಿಬ್ಬರಿಗೂ all the best.
Thank you sir.
ನಮ್ಮಲ್ಲಿ ಐಟಮ್ ಯಾಕೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ, ನಾವು ನ್ಯಾಚುರಲ್ ಆಗಿ ಐಟಮ್ ಮಾಡ್ತೀವಿ. ಯಾವುದೇ ರೀತಿ ಒಂಥರ ಕಲರ್ ಆಗಲಿ ಅಥವಾ ಟೇಸ್ಟಿಂಗ್ ಪೌಡರ್ ಆಗಲಿ ಅದು ಯಾವುದು ಯೂಸ್ ಮಾಡಲ್ಲ. ಎಲ್ಲ ಹೋಮ್ ಪ್ರಾಡಕ್ಟು. ನಾವೇ ಎಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿಕೊಂಡು ಹಾಗೆ ಅದಕ್ಕೆ ಏನೇನು ಬೇಕೋ ಅದ್ರ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ಮಾಡಿಬಿಟ್ಟು ನಮ್ಮ ಜನ ಅಷ್ಟೇ ನಮ್ಮಲ್ಲಿ ನಾವು ಯಾಕಂದ್ರೆ ನಾವು ಫುಡ್ ಮಾಡೋದನ್ನ ನಾವು ಇಷ್ಟಪಡಬೇಕು. ನಾವು ಇಷ್ಟಪಟ್ಟರೆ ಮಾತ್ರ ಜನರು ಇಷ್ಟಪಡ್ತಾರೆ. ಆ ಒಂದು ಉದ್ದೇಶದಿಂದ ನಾವು ಚೆನ್ನಾಗಿ ಮಾಡಿ ನಮಗೆ ಖುಷಿ ಆಗುತ್ತೆ ನಾವು ಫುಡ್ ಮಾಡೋದ್ರಿಂದ. ಮತ್ತು ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಕೊಟ್ಟು ನಮಗೊಂದು ತೃಪ್ತಿ ಆಯ್ತು ಅಂತ ಹೇಳಿದ್ರೆ ಆಟೋಮೆಟಿಕ್ಲಿ ಕಸ್ಟಮರ್ಗೂ ತೃಪ್ತಿ ಆಗುತ್ತೆ ಅನ್ನೋ ಒಂದು ಭಾವನೆ ನಮ್ಮದು.
ಈಗ ನಾವು ಆಯನೂರಲ್ಲಿರೋ ಶ್ರೀ ಹೋಟೆಲ್ ಗಣೇಶ್ ಸಾಗರ್ ಊಟನ ಸವಿಯೋಕ್ಕೆ ರೆಡಿ ಇದ್ದೀವಿ. ಹೋಳಿಗೆ ಊಟ unlimited ರೈಸ್ ಜೊತೆ ಒಂದು ಹೋಳಿಗೆ ಊಟನ ಕೊಡ್ತಾರೆ. ಅದು ನಿಮಗೆ 100 ರುಪೀಸ್ನ ಚಾರ್ಜ್ ಮಾಡ್ತಾರೆ. ಮಿನಿಮಮ್ ಒಂದು 15 ಐಟಮ್ಗಳು ನಿಮಗೆ ಸಿಗುತ್ತೆ. ನೀವು ರೈಸ್ ಮೀಲ್ಸ್ ತೊಗೊಂಡ್ರೆ ಹೋಳಿಗೆ ಚಪಾತಿ ಎಲ್ಲ ಬೇಡ ಅಂತಂದರೆ 70 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಇಲ್ಲ ನೀವು ಹೋಳಿಗೆ ಊಟನ ತೊಗೊಂಡ್ರೆ 100 ರೂಪಾಯಿನ ಚಾರ್ಜ್ ಮಾಡ್ತಾರೆ. ಒಂದು ಹೋಳಿಗೆ ಊಟ ಜೊತೆಗೆ ನಿಮಗೆ ಒಂದು ಹೋಳಿಗೆ ಕೊಡ್ತಾರೆ, ಒಂದು ಚಪಾತಿ ಅಥವಾ ಅಕ್ಕಿ ರೊಟ್ಟಿ ಅಥವಾ ರಾಗಿ ರೊಟ್ಟಿ, ಮತ್ತು ಯಾವುದು ಬೇಡ ಅಂತಂದರೆ ಪೂರಿ ಕೂಡ ಕೊಡ್ತಾರೆ. ಇವತ್ತಿನ ಮೆನುಲಿ ಒಂದು ಮಸಾಲೆ ವಡೆ ಇದೆ, ಎಣ್ಗಾಯಿ ಇದೆ, ಕಾಳು ಪಲ್ಯ ಇದೆ, ಮತ್ತು ತೊಂಡೆಕಾಯಿ ಮತ್ತು ಅವರೆಕಾಳು ಪಲ್ಯ ಇದೆ, ಅನ್ನ ಸಾಂಬಾರು ಮತ್ತು ಒಂದು ರೈಸ್ ಬಾತ್ ಕೊಡ್ತಾರೆ. ನೀವು 2 ರೈಸ್ ಬಾತ್ ಇರುತ್ತೆ, ನೀವು ಯಾವ್ದಾರ ಚೂಸ್ ಮಾಡ್ಕೋಬೋದು. ಇವತ್ತು ಟೊಮೆಟೊ ಬಾತ್ ಮತ್ತು ಪಲಾವ್ ಮಾಡಿದ್ದಾರೆ. ಬನ್ನಿ, let's taste it. 2 sweet ಕೊಟ್ಟಿದ್ದಾರೆ, ಒಂದು ಸಬ್ಬಕ್ಕಿ ಪಾಯಸ ಮತ್ತೊಂದು ಒಬ್ಬಟ್ಟು. ಒಬ್ಬಟ್ಟಿಗೆ ಸಾಕಷ್ಟು ತುಪ್ಪನ ಹಾಕಿದ್ದಾರೆ, ಬೇಳೆ ಒಬ್ಬಟ್ಟು. ಫಸ್ಟ್ ನಾವು ಪಾಯಸದಿಂದ ಶುರು ಮಾಡೋಣ.
ಸರಿಯಾದ ಪ್ರಮಾಣದಲ್ಲಿ ಹಾಕಿರೋ ಸಕ್ಕರೆ ಮತ್ತು ಆ ಸಬ್ಬಕ್ಕಿ ಎಕ್ಸಲೆಂಟ್.
ಇವತ್ತಿನ ಊಟಕ್ಕೆ ನಾವು ಇದು.
ಈಗ ಒಬ್ಬಟ್ಟನ್ನ ಟೇಸ್ಟ್ ಮಾಡೋಣ. ಬೇಳೆ ಒಬ್ಬಟ್ಟು ಸಾಕಷ್ಟು ತುಪ್ಪ ಹಾಕಿದ್ದಾರೆ. Let's taste. Sweet ತುಂಬ ಸ್ವೀಟ್ ಆಗಿಲ್ಲ, ಸಖತ್ ಸೆಟಲ್ಡ್ ಆಗಿದೆ. ಇವರು ಇಲ್ಲೇ ಪ್ರಿಪೇರ್ ಮಾಡ್ತಾರೆ, ಯಾವುದನ್ನು ಕೂಡ ಹೊರಗಡೆ ತರಿಸಲ್ಲ. ಚಪಾತಿ ಆಗಿರ್ಬೋದು, ರೊಟ್ಟಿಗಳಾಗಿರ್ಬೋದು, ಪೂರಿ ಆಗಿರ್ಬೋದು, ಒಬ್ಬಟ್ಟು ಕೂಡ ಯಾವುದು ಕೂಡ ಇವರು ಹೊರಗಡೆನ ತರಿಸಲ್ಲ, ಇಲ್ಲೇ ಪ್ರಿಪೇರ್ ಮಾಡ್ತಾರೆ. ಚಪಾತಿನ ಟೇಸ್ಟ್ ಮಾಡೋಣ. ಇದ್ರ ಜೊತೆಗೆ ನೆಂಚ್ಕೊಳ್ಳೋಕೆ ನಿಮಗೆ ಎಣ್ಗಾಯಿ ಇದೆ. ಸ್ವಲ್ಪ ಸ್ಪೈಸಿಯಾಗಿದೆ ಎಣ್ಗಾಯಿ, ಒಳ್ಳೆ ಕಿಕ್ ಕೊಡ್ತಾ ಇದೆ, ಸಾಕಷ್ಟು ಫ್ಲೇವರ್ ಇದೆ. ನೀವು ಒಂದ್ಸಲಿ ಆ ಬದನೆಕಾಯಿ ಮತ್ತು ಆ ಗ್ರೇವಿನ ಚಪಾತಿ ಜೊತೆ ತೊಗೊಂಡ್ರೆ ಆ ಫ್ಲೇವರ್ಸ್ ಎಲ್ಲ ಹಾಗೆ ಬಾಯಲ್ಲಿ ಬರ್ಸ್ಟ್ ಆಗ್ತಾಯಿದೆ. ಎಕ್ಸಲೆಂಟ್. ಈಗ ಪಲ್ಯನ ಟೇಸ್ಟ್ ಮಾಡೋಣ. ತೊಂಡೆಕಾಯಿ ಪಲ್ಯ, ಅದಕ್ಕೆ ಸಾಕಷ್ಟು ಅವರೆಕಾಳನ್ನು ಕೂಡ ಹಾಕಿದ್ದಾರೆ, ಅವರೆಕಾಳು ಸೀಸನು. ಅದಕ್ಕೆ ಹಾಕಿರೋ ಫ್ರೆಶ್ ತೆಂಗಿನಕಾಯಿ ತುರಿ ಆ ಟೇಸ್ಟ್ನ ಇನ್ನೊಂದು ಲೆವೆಲ್ಗೆ ಎಲಿವೇಟ್ ಮಾಡ್ತಾ ಇದೆ. ಡ್ರೈ ಪಲ್ಯ, ಡ್ರೈ ಕಾಳು ಪಲ್ಯ. ಇದಕ್ಕೆ ಅಲಸಂದೆ ಕಾಳು ಹಾಕಿದ್ದಾರೆ, ಕಡಲೆಕಾಳು ಹಾಕಿದ್ದಾರೆ ಮತ್ತು ಹುರುಳಿಕಾಳು ಹಾಕಿದ್ದಾರೆ. 3 ಕಾಳು ಕಾಂಬಿನೇಷನು ಜೊತೆಗೆ ಸಾಕಷ್ಟು ಫ್ರೆಶ್ಶಾಗಿ ತುರಿದಿರೋ ಕಾಯಿ, ಕರಿಬೇವು, ಈರುಳ್ಳಿ. ಸೂಪರ್. ಜೊತೆಗೆ ನಿಮಗೆ ಮಸಾಲೆ ವಡೆ ಕೂಡ ಕೊಟ್ಟಿದ್ದಾರೆ. ಬಂದ ತಕ್ಷಣ ಟೇಸ್ಟ್ ಮಾಡಿದೆ. ಊಟದ ಜೊತೆ ನಿಮಗೆ ಮೆಣಸಿನ್ಕಾಯಿ ಬಜ್ಜಿ ಕೊಡ್ತಾರೆ, ಇಲ್ಲ ಅಂತಂದರೆ ಮಸಾಲೆ ವಡೆ ಕೊಡ್ತಾರೆ, ಯಾವ್ದಾರು ಒಂದಿರುತ್ತೆ. ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿದೆಯೋ ಒಳಗಡೆ ಅಷ್ಟೇ ಸಾಫ್ಟ್ ಆಗಿದೆ. ಸಾಕಷ್ಟು ಸಬಾಸ್ಗೆ ಸೊಪ್ಪನ್ನ ಹಾಕಿದ್ದಾರೆ ಮತ್ತು ಕರಿಬೇವು. Perfect formula for masala vada. Especially ಆ ಸಬ್ಬಕ್ಕಿ ಸೊಪ್ಪು ಫ್ಲೇವರ್ ಅಂತೂ ಸಖತ್ತಾಗಿದೆ. ಈಗ ಅನ್ನ ಸಾಂಬಾರನ್ನ ಟೇಸ್ಟ್ ಮಾಡೋಣ. ಇವತ್ತು ತರಕಾರಿ ಸಾಂಬಾರು, ರೆಗ್ಯುಲರ್ ತರಕಾರಿ ಸಾಂಬಾರೇ ಮಾಡ್ತಾರೆ, ತರಕಾರಿ ಮಾತ್ರ ಚೇಂಜ್ ಆಗುತ್ತೆ. ಆಹಾ, ಬೀನ್ಸು, ಕ್ಯಾರೆಟು, ಇದ್ರ ಜೊತೆಗೆ ತುಪ್ಪನೂ ಕೂಡ ಹಾಕ್ತಾರೆ ನಿಮಗೆ. ಇದೆಲ್ಲ ಎಷ್ಟು ಗೊತ್ತಾ? ಬರೀ 100 ರೂಪಾಯಿ. Unlimited meals. Rice ನೀವು ಎಷ್ಟು ಬೇಕಾದ್ರೆ ಹಾಕ್ಸ್ಕೊಳ್ಳಿ. ರೈಸ್ ಕ್ವಾಲಿಟಿ ಕೂಡ ನೋಡ್ಬೋದು, ಅದ್ಭುತವಾಗಿದೆ.
ಜೊತೆಗೆ ನಿಮಗೆ ಅನ್ನಕ್ಕೆ ಸೋಡಾ ಆಗಲಿ, ಐಟಮ್ಗಳಿಗೆ ಟೇಸ್ಟಿಂಗ್ ಪೌಡರ್ ಆಗಲಿ, ಕಲರ್ ಆಗಲಿ ಯಾವುದೇ ಕೂಡ ಆ್ಯಡ್ ಮಾಡಲ್ಲ. ಊಟ ಮಾಡಿಕೊಂಡು ಹೊಟ್ಟೆನೂ ನೀಟಾಗಿ ಇಟ್ಕೊಂಡು ನೀವು ಮನೆಗೆ ಹೋಗ್ಬೋದು. ಎಸ್ಪೆಷಲಿ ಟ್ರಾವೆಲ್ ಮಾಡ್ತಿರೋರು ಬೆಂಗಳೂರಿಂದ ಸಾಗರದ ಕಡೆಗೆ ಅಥವಾ ಶಿವಮೊಗ್ಗದಿಂದ ಸಾಗರದ ಕಡೆಗೆ ಅಥವಾ ಈ ಕಡೆ ಟೂರಿಸಮ್ ಪ್ಲೇಸಸ್ಗಳಿಗೆ ಬಂದರೆ ನಿಜವಾಗ್ಲೂ ಹಸ್ಕೊಂಡು ಈ ಕಡೆ ಬಂದಿರ್ತೀರ, ಬನ್ನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ಕೂಡ ಸಿಗುತ್ತೆ, ಮಧ್ಯಾಹ್ನ ಊಟ ಕೂಡ ಸಿಗುತ್ತೆ, ರುಚಿಯಾದ ಊಟ ಕೂಡ ಸಿಗುತ್ತೆ, ಹೊಟ್ಟೆ ತುಂಬ ಊಟ ಸಿಗುತ್ತೆ.
ನಾನು ಮಂಗಳೂರಿಂದ ಶಿವಮೊಗ್ಗಕ್ಕೆ ಪ್ರಯಾಣಿಸ್ತಿದ್ದೆ. ಹಾಗೆ ನನಗೆ ಮಧ್ಯಾಹ್ನದ ಹೊತ್ತಿಗೆ ಊಟಕ್ಕೋಸ್ಕರ ನಾನಿಲ್ಲಿ ನಿಲ್ಲಿಸಿದ್ದೆ. ಫ್ಯಾಮಿಲಿ ಸಮೇತ ಬಂದಿದ್ದೆ, ಊಟ ಮಾಡಿದ್ವಿ, ಸೂಪರ್ ಇತ್ತು.
ಈ ಹೋಟೆಲ್ ಬಗ್ಗೆ ಹೇಳ್ಬೇಕಂದ್ರೆ, ಈ ಹೋಟ್ಲ್ ಸ್ಟಾರ್ಟ್ ಆದಾಗಿಂದನೂ ನಾವು ಬರ್ತಾ ಇದೀವಿ, ರೆಗ್ಯುಲರ್ ಆಗಿ ಊಟ ಮಾಡ್ತಾ ಇದೀವಿ. ಊಟದಲ್ಲಿ ದಿನ ದಿನ ಟೇಸ್ಟ್ಗಳು ಚೇಂಜ್ ಆಗ್ತಾನೆ ಬರ್ತಿದೆ ಅಂದರೆ ಕ್ವಾಲಿಟಿ ಚೆನ್ನಾಗಿ ಆಗ್ತಿದೆ ಅರ್ಥ. ಅದಕ್ಕಾಗಿ ಕಸ್ಟಮರು ಡೇ ಬೈ ಡೇ ಜಾಸ್ತಿ ಆಗ್ತಾನೆ ಇದ್ದಾರೆ.
ಸರ್ವಿಂಗ್ ಸಿಸ್ಟಮ್ ಆಯಿತು, ಮತ್ತು ಫುಡ್ ಆಯಿತು, ಸ್ಟಾಫ್ ಆಯಿತು, ತುಂಬ ಚೆನ್ನಾಗಿದ್ದಾರೆ. Next time in case family ಈ ಸೈಡ್ ಯಾರಾದರೂ ಬಂದರೆ family must visit, because health ಆಮೇಲೆ ವರ್ತಿ, ಟೇಸ್ಟು ಚೆನ್ನಾಗಿರುತ್ತೆ, ಮಸ್ಟ್ ವಿಸಿಟ್.
unlimited ಊಟ ಸಿಗುತ್ತೆ. ನಾನು 4 ತಿಂಗಳಿಂದ ಬರ್ತಾಯಿದ್ದೀನಿ. ತುಂಬ ಒಳ್ಳೆ ಹೋಟ್ಲು. ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡಿ. ಒಳ್ಳೆಯದಾಗಲಿ. Thank you.
ಹೊಟ್ಟೆ ತುಂಬ ಊಟ ಮಾಡಿ, ಊಟ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಗಣೇಶ್ ಸಾಗರ್ ಹೋಟೆಲ್ನ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಮತ್ತೊಂದು ಸ್ಟೋರಿಯೊಂದಿಗೆ. Till then take care, bye bye.